ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಒಬ್ಬರು ಯೂಟ್ಯೂಬ್ ವ್ಯೂವರ್ಸ್ ವಿಶಾಲಾಕ್ಷಿ ಅಂದ್ಬಿಟ್ಟು ಅವರು ನನಗೆ ಹೇಳಿದ್ರು, ಅವ್ರದ್ದು ಅಪ್ಪರ್ ಚೆಸ್ಟು ಜಾಸ್ತಿ, ಅಪ್ಪರ್ ಚೆಸ್ಟು ಕಮ್ಮಿ ಇದೆ, ಮಿಡ್ ಚೆಸ್ಟು ಜಾಸ್ತಿ ಇದೆ. ಅದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ನಂದು ಯಾವಾಗ್ಲೂ ನೆಕ್ ವಿಡ್ತು 2ನೇ ಇಟ್ಕೋಬೇಕು, ಅದಕ್ಕಿಂತ ಜಾಸ್ತಿ ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಮೇಡಮ್, ಮತ್ತು ನೆಕ್ಸ್ಟ್ 1 ಪಾಯಿಂಟ್ ಹೆಚ್ಚು ಕಮ್ಮಿ ಆಗೋಂಗಿಲ್ಲ, ಶೋಲ್ಡರ್ ಡ್ರಾಪ್ ಆಗುತ್ತೆ, ಮತ್ತು ನೀಟಾಗಿ ಫಿನಿಶಿಂಗೇ ಬರಲ್ಲ, ಫಿಟ್ಟಿಂಗ್ ನೀಟಾಗಿ ಬರಲ್ಲ ಮ್ಯಾಮ್ ಅಂತ ನನಗೆ ತಿಳಿಸಿದ್ರು. ಅದಕ್ಕೆ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರು, ಮತ್ತು ವಾಟ್ಸಪ್ಪಲ್ಲೂ ಕೂಡ ವಾಯ್ಸ್ ರೆಕಾರ್ಡ್ ಕಳಿಸಿದ್ರು. ಅದಕ್ಕೆ ನಾನು ಹೇಳಿದೆ, ಬಾಡಿ ಮೆಜರ್ಮೆಂಟೆಲ್ಲ ನೀಟಾಗಿ ತೆಗೆದು ನನಗೆ ವಾಟ್ಸಪ್ ಮಾಡಿ, ನಾನು ಅದನ್ನು ಕಟ್ಟಿಂಗ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಅದೇ ಥರನೇ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ನೋಡಿ, ಅವ್ರದ್ದು ಮುಂಭಾಗದ ಉದ್ದ ಬಂದು 13.5 ಇಂಚಿದೆ, ಮುಂಭಾಗದ ಉದ್ದ ಬಂದು 13.5 ಇಂಚಿದೆ. ಅದಕ್ಕೆ ನಾನು 1 ಇಂಚ್ ಆ್ಯಡ್ ಮಾಡಿದ್ದೀನಿ. ನೋಡಿ, ನಾನು ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿ ಯಾವ ಥರ ಹೊಲಿಯೋದು ಅಂತ ಆ ಮೆಜರ್ಮೆಂಟ್ ಮಾತ್ರ ನಾನು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿತೌಟ್ ಲೈನಿಂಗ್ ಅಂದರೆ ಅಸ್ತ್ರ ಹಾಕ್ದೆ ಯಾವ ಥರ ಲೈನಿಂಗ್ ಹೊಲಿಯೋದು, ಮೆಜರ್ಮೆಂಟ್ ತೊಗೋಬೇಕು ಅಂತ ನಾನು ಇದರಲ್ಲಿ ತೋರಿಸ್ತಾ ಇಲ್ಲ. ಅಸ್ತ್ರ ಅಂದರೆ ಲೈನಿಂಗ್ ಹಾಕಿ ಯಾವ ಥರ ಹೊಲಿಯೋದು ಅಂದ್ಬಿಟ್ಟು ನಾನು ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮುಂಭಾಗದ ಉದ್ದ ಬಂದು 13.5 ಇಂಚಿದೆ ಅವ್ರದ್ದು. ಮುಂಭಾಗದ ಉದ್ದ 13.5 ಇಂಚು, ಹಿಂಭಾಗದ ಉದ್ದ 13.5 ಇಂಚು, ಎರಡು ಸೇಮೇ ಇರುತ್ತೆ. ಹಿಂಭಾಗದ ಉದ್ದ ಬಂದು ಅವ್ರದ್ದು 13.5 ಇಂಚು, ಅದಕ್ಕೆ 1 ಇಂಚ್ನ ಆ್ಯಡ್ ಮಾಡಿದ್ರೆ 14.5 ಆಗುತ್ತೆ. ಓಕೆನಾ? ಮೇಲ್ಭಾಗದ ಎದೆಯ ಸುತ್ತಳತೆ, ಮೇಲ್ಭಾಗದ ಎದೆಯ ಸುತ್ತಳತೆ ಅಂದರೆ ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟ್ ಬಂದು ಅವ್ರದ್ದು 33 ಇಂಚಿದೆ. 33 ಇಂಚನ್ನ ನಾನು 4 ಭಾಗ ಮಾಡಿದ್ದೀನಿ. 4 ಭಾಗ ಮಾಡಿ 8.25 ಇಂಚ್ ಬಂದಿದೆ. 8.25 ಇಂಚ್ಗೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿದ್ದೀನಿ, ಅದು 10.25 ಇಂಚ್ ಆಯಿತು. ಮಧ್ಯಭಾಗದ ಎದೆಯ ಸುತ್ತಳತೆ ಅಂದರೆ ಮಿಡ್ ಚೆಸ್ಟು. ಮಿಡ್ ಚೆಸ್ಟ್ ಬಂದು ಅವ್ರದ್ದು 35 ಇದೆ. ನೋಡಿ, ಅಪ್ಪರ್ ಚೆಸ್ಟ್ ಬಂದು 33 ಇದೆ, ಮಿಡ್ ಚೆಸ್ಟ್ ಬಂದು 35 ಇದೆ. ಎರಡಕ್ಕೂ ವ್ಯತ್ಯಾಸ ನೋಡಿ, 2 ಇಂಚು ಡಿಫ್ರೆನ್ಸ್ ಬರ್ತಾ ಇದೆ. ಈಗ ನಾವು ಕಾಲಿಂಚು ಡಿಫ್ರೆನ್ಸ್, ಕಾಲಿಂಚು ಸ್ವಲ್ಪ ವೇರಿಯೇಷನ್ ಆದ್ರೇ ಫಿಟ್ಟಿಂಗಲ್ಲಿ ಅಷ್ಟೊಂದು ಲೂಸ್ ಬರುತ್ತೆ. ಅಪ್ಪರ್ ಚೆಸ್ಟು 35 ಇದ್ದು, ಅಪ್ಪರ್ ಚೆಸ್ಟು 33 ಇದ್ದು, ಮಿಡ್ ಚೆಸ್ಟು 35 ಇದ್ದರೆ ಎಷ್ಟು 2 ಇಂಚ್ ಅಂದರೆ ಎಷ್ಟು ವೇರಿಯೇಷನ್ ಬರ್ತಾಯಿದೆ. ಆ 2 ಇಂಚ್ ವೇರಿಯೇಷನಲ್ಲಿ ನಾವು ಯಾವ ರೀತಿಯಾಗಿ blouse cutting ಮಾಡಬೇಕು, ತುಂಬ ಈಸಿ ಮೆಥಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಮಿಡ್ ಚೆಸ್ಟ್ ಬಂದು 35 ಇಂಚ್ ಇದೆ. 35 ಇಂಚ್ನ 4 ಭಾಗ ಮಾಡಿದ್ರೆ 8.75 ಬರುತ್ತೆ. 8.75, 8.75 ಇಂಚ್ ಬರುತ್ತೆ. ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿದ್ರೆ 10.75 ಇಂಚ್ ಆಯಿತು. ನೋಡಿ, ಇದು 10.25 ಇಂಚು, ಇದು 10.75 ಇಂಚು, ಎರಡಕ್ಕೂ ವ್ಯತ್ಯಾಸ ನೋಡಿ, ಹಾಫ್ ಇಂಚ್ ಡಿಫ್ರೆನ್ಸ್ ಇದೆ, ಹಾಫ್ ಇಂಚ್ ಜಾಸ್ತಿ ಇದೆ. ಮುಂಭಾಗದ ನೆಕ್, ಫ್ರಂಟ್ ನೆಕ್ ಡೀಪ್ ಬಂದು 6.5 ಇಂಚ್ ಇದೆ. ಹಿಂಭಾಗದ ನೆಕ್ಕು, ಬ್ಯಾಕ್ ನೆಕ್ ಡೀಪ್ ಬಂದು 11 ಇಂಚ್ ಇದೆ. ಅವ್ರು ಹೇಳ್ತಾ ಇದ್ದಾರೆ, ಮೇಡಮ್ ನಾನು ತುಂಬ ಡೀಪ್ ಹಾಕೋಬೇಕು, ಮತ್ತು ಶೋಲ್ಡರು ನಾನು ಕರೆಕ್ಟಾಗಿ ಇಟ್ಕೋಬೇಕು, ಎರಡರ ಮೇಲೆ ಇಟ್ಕೋಬೇಕು, ನೆಕ್ಕು ವಿಡ್ತು ಏನು ಮಾಡೋದು ಮೇಡಮ್ ಅಂತ ಅವರು ನನಗೆ ತಿಳಿಸ್ತಿದ್ದಾರೆ. ನಾನು ಏನು ಮಾಡೋದು ಅಂತ ತಿಳಿಸ್ತೀನಿ. ಓಕೆನಾ? ಸೊಂಟದ ಸುತ್ತಳತೆ 32 ಇಂಚಿದೆ. ಅದನ್ನ 4 ಭಾಗ ಮಾಡಿದ್ರೆ 8 ಇಂಚ್ ಬರುತ್ತೆ, ಪ್ಲಸ್ 2 ಇಂಚ್ ಆ್ಯಡ್ ಮಾಡಿದ್ರೆ 10 ಇಂಚ್ ಬರುತ್ತೆ. ಡಾಟ್ಗೆ 1 ಇಂಚ್ ಆ್ಯಡ್ ಮಾಡ್ಕೋಬೇಕು, 11 ಇಂಚ್ ಆಗುತ್ತೆ. ಓಕೆನಾ? ಶೋಲ್ಡರ್ ಅವ್ರದ್ದು ಶೋಲ್ಡರ್ ಬಂದು 5.8 ಇದೆ, 5.8. ನೀವು ಶೋಲ್ಡರ್ನ 5.8 ಇಟ್ಕೊಳ್ಳಿ. ಆರ್ಮೋಲ್ ಬಂದು 5.8 ಇಟ್ಕೊಳ್ಳಿ. ಶೋಲ್ಡರ್ ಎಷ್ಟಿರುತ್ತೋ ಅಷ್ಟೇ ಆರ್ಮೋಲ್ನು ಇಟ್ಕೊಳ್ಳಿ. ಮೇಡಮ್ 5.8 ನಾವು 5 ಇಟ್ಕೋತೀವಿ, 5 ಇಟ್ಕೊಂಡ್ರೇ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇನ್ನು 5.8 ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗಲ್ವ ಮೇಡಮ್? ನಿಜವಾಗ್ಲೂ ನಾನು ಈ blouse cutting ಮಾಡಲ್ಲ. ಕಟ್ಟಿಂಗ್ ಮಾಡಿ ಫಿಟ್ಟಿಂಗ್ ಹಿಡಿದ ಮೇಲೆ ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂತ ನಿಮ್ಮ ಮನಸ್ಸಲ್ಲಿ ಡೌಟ್ ಬರ್ತಾ ಇರುತ್ತೆ. ಇದೇ ಡೌಟ್ ನನಗೂ ಬಂದಿದೆ. ಅದು ನಿಜವಾಗ್ಲೂ ನನಗಾಗಿರೋ ಎಕ್ಸ್ಪೀರಿಯನ್ಸಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಆರ್ಮೋಲ್ ಜಾಸ್ತಿ ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಶೋಲ್ಡರ್ನ ಜಾಸ್ತಿ ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದೆಲ್ಲ ಇದರಲ್ಲಿ ಏನೂ ಬರಲ್ಲ. ಶೋಲ್ಡರ್ನ 5 ಇಟ್ಕೊಂಡಿರ್ತೀವಿ, ಆರ್ಮೋಲ್ನ 5 ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಕಂಕ್ಳ ಹತ್ರ ಅದು ಟೈಟ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಆ ಟೈಟ್ ಕಂಕ್ಳು ಟೈಟ್ ಆದಾಗ ಮೇಲ್ಗಡೆ ಅದೇನಾಗುತ್ತೆ, ನೆಕ್ಕು ಶೋಲ್ಡರು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಚೆಸ್ಟ್ನ ಟೈಟ್ ಮಾಡಿ 1/4 ಇಂಚ್ ಮೈನಸ್ ಮಾಡಿ, ಮತ್ತು ಅರ್ಧ ಇಂಚ್ ಮೈನಸ್ ಮಾಡಿ, ಮತ್ತು ನೆಕ್ಕಿಂದ ತೊಗೊಂಡು ಚೆಸ್ಟ್ ರೌಂಡ್ನ ತೊಗೊಳ್ಳಿ ಡೀಪ್ ಇದ್ದಾಗ, ಆ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ತೊಗೊಂಡಾಗ ಇಲ್ಲಿ ಆರ್ಮೋಲ್ ಹತ್ರ ಟೈಟ್ ಆಗುತ್ತೆ, ಅವಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇಲ್ಲ ಜಾಸ್ತಿ ಆದರೆ ಆರ್ಮೋಲ್ ಹತ್ರ ಶೋಲ್ಡರ್ ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಬರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಏನು ಹೇಳೋಕ್ಕಾಗಲ್ಲ ಈ ಮೆಜರ್ಮೆಂಟಲ್ಲಿ. ಅವ್ರ ಬಾಡಿ ಹೇಗಿದೆ ಅಂತ ನಾವು ಹೇಳೋಕ್ಕೂ ಆಗಲ್ಲ. ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ ಇವಾಗ ಒಂದು ಚಾರ್ಟ್ ಅಂತ ಕೊಟ್ಬಿಡ್ತಾರೆ. ಈ ಚಾರ್ಟ್ನ ಯೂಸ್ ಮಾಡಿ ನೀವು ಬ್ಲೌಸ್ ಕಟ್ ಮಾಡಿ 100% ನೀವು ಬ್ಲೌಸ್ನ ಕಟಿಂಗ್ ಮಾಡ್ತೀರಾ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಅವ್ರ ಬಾಡಿ ಮೆಜರ್ಮೆಂಟ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿ ನಾವು ಬ್ಲೌಸ್ ಕಟ್ ಮಾಡಿದ್ರೆ ಮಾತ್ರ ಅದು ನೀಟಾಗಿ ಬರುತ್ತೆ, ಇಲ್ಲಾಂದರೆ ಬರಲ್ಲ. ನಾನು ಹೇಳ್ತೀನಿ ನೋಡಿ, ಅವ್ರದ್ದು ಶೋಲ್ಡರ್ ಬಂದು 5.8 ಇದೆ, ಆರ್ಮೋಲ್ ಬಂದು 5.8 ಇದೆ. ಓಕೆನಾ? ಈ ಮೆಜರ್ಮೆಂಟ್ ತೊಗೊಂಡು ನೀವು ಕಟ್ ಮಾಡಿ ವಿಶಾಲಾಕ್ಷಿ ಅವರೇ, ಫಿಟ್ಟಿಂಗ್ ಮಾಡಿ ಬ್ಲೌಸ್ನ ನನಗೆ ತೋರಿಸಿ ಯಾವ ಥರ ಬಂತು ಅಂತ ಹೇಳಿ, ನಾನು ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಏನು ರಾಂಗ್ ಆಗಿದೆ ಮತ್ತು ನೀವೇನು ಮಿಸ್ಟೇಕ್ ಮಾಡಿದ್ದೀರಾ ಮತ್ತು ನಾನು ಹೇಳಿರೋದ್ರಲ್ಲಿ ನೀವೇನು ಮಿಸ್ಟೇಕ್ ಮಾಡಿದ್ದೀರಾ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ತೋಳಿನ ಉದ್ದ ಬಂದು 9.5 ಇಂಚಿದೆ, ತೋಳಿನ ಅಗಲ ಬಂದು 5.5 ಇಂಚಿದೆ. ಓಕೆನಾ? ನಾನು ಹೇಳಿದ್ದೀನಿ ಎಲ್ಲ ಮೆಜರ್ಮೆಂಟನ್ನು. ಹಿಂಭಾಗದ ಉದ್ದಕ್ಕೆ ನಾವು 1 ಇಂಚ್ನ ಆ್ಯಡ್ ಮಾಡ್ತೀವಿ, ಮುಂಭಾಗದ ಉದ್ದಕ್ಕೆ ನಾವು 2 ಇಂಚ್ನ ಆ್ಯಡ್ ಮಾಡ್ಕೋಬೇಕು. ಲೆಂತ್ಗೆ ಫುಲ್ ಲೆಂತು ಬ್ಯಾಕ್ ಫುಲ್ ಲೆಂತ್ಗೆ 1 ಇಂಚ್ನ ಆ್ಯಡ್ ಮಾಡಬೇಕು, ಫ್ರಂಟ್ ಫುಲ್ ಲೆಂತ್ಗೆ 2 ಇಂಚ್ನ ಆ್ಯಡ್ ಮಾಡ್ಕೋಬೇಕು. ಅದನ್ನ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಅದು ಹಿಂಭಾಗದ ಉದ್ದ 13.5 ಇದೆ. 13.5 ಪ್ಲಸ್ 1 ಇಂಚು 14.5 ಇಂಚ್ ಆಗುತ್ತೆ ನೋಡಿ. 13.5, 13.5 ಪ್ಲಸ್ 1 ಇಂಚ್ 14.5 ಇಂಚ್. 14.5 ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ. 13.5 ಇಂಚು ರೆಡಿ ಲೆಂತು, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿದ್ರೆ 14.5 ಆಯಿತು. ಇವಾಗ ಇದಕ್ಕೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ, ಈ ಥರ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಕಾಣಿಸ್ತಾ ಇದೆಯಾ ನಿಮಗೆ? ನ್ಯೂಸ್ ಪೇಪರ್ ಮೇಲೆ ನಾನು ಕಟಿಂಗ್ ಮಾಡ್ತಾ ಇರೋದು. ನನ್ನ ಹತ್ರ ಕಲರ್ ಶೀಟ್ ಖಾಲಿ ಆಗ್ಬಿಟ್ಟಿದೆ ಅದು. ನೋಡಿ ಇಲ್ಲಿ 14.5 ಇಂಚು, 13.5 ಪ್ಲಸ್ 1 ಇಂಚ್ 14.5 ಇಂಚ್ನ ನಾನಿಲ್ಲಿ ಡ್ರಾ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಅವ್ರದ್ದು ಶೋಲ್ಡರ್ ಬಂದು 5.8 ಇದೆ, 5.8 ಇದೆ. ಅವ್ರದ್ದು ಶೋಲ್ಡರ್ ಬಂದು 5.8 ಇದೆ. 5.8ರಲ್ಲಿ ನೆಕ್ ಶೋಲ್ಡರ್ ಪಟ್ಟಿ ಬಂದು 3.5 ಇಂಚ್ ತಗೊಳ್ಳಿ. 5.8 ಶೋಲ್ಡರ್ ತಗೊಳ್ಳಿ. ಶೋಲ್ಡರ್ ಪಟ್ಟಿ ಬಂದು 3.5 ಇಂಚ್ ತಗೊಳ್ಳಿ. ನೆಕ್ ವಿಡ್ತ್ ಬಂದು ಅವ್ರಿಗೆ ಇವಾಗ ರೆಡಿ ನೆಕ್ ವಿಡ್ತ್ 2.25 ಇಂಚ್ ಸಿಗುತ್ತೆ. 2.25 ಇಂಚು ನೆಕ್ಸ್ಟು ಸ್ಟಿಚಿಂಗ್ ಆದರೆ 2.5 ಇಂಚು ಏನಪ್ಪ ನೆಕ್ ಬರುತ್ತೆ. ಇನ್ನು 3 ಇಂಚು ಇಲ್ಲ 2.75 ಇಂಚು ಶೋಲ್ಡರ್ ಪಟ್ಟಿ ಬರುತ್ತೆ. 3.5 ಇಂಚು ಶೋಲ್ಡರ್ ಪಟ್ಟಿ ಬರುತ್ತೆ. 5.8 ಶೋಲ್ಡರು, 5.8 ಆರ್ಮೋಲ್ ಲೆಂತು, ಆರ್ಮೋಲ್ ಲೆಂತ್ ಬಂದು 5.8. ನಾನು ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲಿ ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಂದ ಕೆಳಗಡೆಗೆ ಆರ್ಮೋಲ್ ಲೆಂತ್ನ ಮಾರ್ಕ್ ಮಾಡ್ಕೋಬೇಕು. ಅದು 5.8. ಇಲ್ಲಿಂದ ಇಲ್ಲಿಗೆ 5.8, ಅವ್ರದ್ದು ಎದೆ ಸುತ್ತಳತೆ, ನಮ್ಮದು ಅಪ್ಪರ್ ಚೆಸ್ಟ್ ಏನಿದೆಯೋ ಅದನ್ನ ನಾವು ಮಾರ್ಕ್ ಮಾಡಬಾರ್ದು, ಮಿಡ್ ಚೆಸ್ಟ್ ಏನಿದೆಯೋ ಅದನ್ನ ಮಾರ್ಕ್ ಮಾಡ್ಕೋಬೇಕು. ಅವ್ರದ್ದು ಮಿಡ್ ಚೆಸ್ಟ್ ಬಂದು 8.75 ಇಂಚಿದೆ. ಮಿಡ್ ಚೆಸ್ಟ್ ಏನಿದೆ 8.75, 8.75, 8.75ನ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. 2 ಇಂಚ್ನ ನಾನು ಸ್ಟಿಚಿಂಗ್ ಮಾರ್ಜಿನ್ಗೆ 2 ಇಂಚ್ ಬಿಟ್ಕೋತೀನಿ ಯಾವಾಗಲೂ, ಯಾಕಂದರೆ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ನಮಗೆ ಸೇಫು, ಏನಾದರೂ ಒಂದು ವೇರಿಯೇಷನ್ ಬಂದರೆ ನಾವು ಸರಿಪಡಿಸ್ಕೋಬೋದು. ಅದಕ್ಕೋಸ್ಕರ ನಾವು ಏನಪ್ಪ 2 ಇಂಚ್ ಜಾಸ್ತಿ ತೊಗೋತಾ ಇದ್ದೀವಿ. ನೋಡಿ ಇವಾಗ 5.8, 5.8 ಆರ್ಮಲ್ ಲೆಂತು. ನೋಡಿ ಇವಾಗ ನಾವು 5.8ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 5.8ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಓಕೆನಾ. ಈಗ 5.8 ಮಾರ್ಕ್ ಮಾಡ್ಕೊಂಡಾಯಿತು. ನೆಕ್ಸ್ಟ್ ಇವಾಗ 1 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 1 ಇಂಚ್ಗೆ ಇದು ಸ್ಪೇಸು ಮಾಮೂಲಿ ಆರ್ಮೋಲ್ ಶೇಪ್ ತೆಗಿಯೋಕ್ಕೆ 1 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನ ಶೇಪ್ನ ನೀವು ಆರ್ಮೋಲ್ ಕರ್ವ್ ಸ್ಕೇಲ್ ಬರುತ್ತೆ, ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಆರ್ಮೋಲ್ ಕರ್ವ್ ಸ್ಕೇಲು ಏನಪ್ಪ ಎಲ್ಲಿದೆ ಅಂತ ಆರ್ಮೋಲ್ ಕರ್ವ್ ಸ್ಕೇಲ್ನ ನೋಡಿ. ಆರ್ಮೋಲ್ ಕರ್ವ್ ಸ್ಕೇಲ್ ಯಾವ ಥರ ಯೂಸ್ ಮಾಡಬೇಕು, ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ 1 ಇಂಚ್ ಮಾರ್ಕ್ ಮಾಡಿದೆ. ಇವಾಗ ನಾನು ಆರ್ಮೋಲ್ ಶೇಪ್, ಆರ್ಮೋಲ್ ರೌಂಡ್ನ ನಾನು ಯಾವ ಥರ ಐಡೆಂಟಿಫೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಹಾಫ್ ಇಂಚ್ ಬಿಟ್ಬಿಡಬೇಕು, ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚ್ ಬಿಡಬೇಕು. ಹಾಫ್ ಇಂಚ್ ಬಿಟ್ಟು ಇಲ್ಲಿ ಎದೆ ಸುತ್ತಳತೆ ನಾವು ಮಾರ್ಕ್ ಮಾಡಿದ್ದೀವಲ್ಲ, ಅಲ್ಲಿಂದ ನಾವೇನು ಮಾಡಬೇಕು, ಆರ್ಮೋಲ್ ರೌಂಡ್ನ ಏನಪ್ಪ ಚೆಕ್ ಮಾಡಬೇಕು. ನೋಡಿ ಅವ್ರದ್ದು 14.5 ಇದೆ ಆರ್ಮೋಲ್ ರೌಂಡು, ನಂದು 7.4 ಬರ್ತಾಯಿದೆ. 7.4 ಅಂದರೆ 7 2 14, 14 ಕಾಲು ಇಂಚ್ ಕಾಲು ಇಂಚ್ ಅರ್ಧ ಇಂಚು, 7.5 ಕರೆಕ್ಟಾಗಿ ಬಂದಿದೆ ವಿಶಾಲಾಕ್ಷಿ ಅವರೇ. ಆರ್ಮೋಲ್ ರೌಂಡು ಕರೆಕ್ಟ್ ಇದೆ, ಓಕೆನಾ. ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆ. ನೆಕ್ಸ್ಟು ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಅವ್ರದ್ದು ಬಂದು ಏನಪ್ಪ 8 ಇಂಚಿದೆ. 8 ಇಂಚು ಸೊಂಟದ ಸುತ್ತಳತೆ, 1 ಇಂಚು ಡಾಟ್ಗೆ, 2 ಇಂಚು ಮಾಮೂಲಿ ಸ್ಟಿಚಿಂಗ್ ಮಾರ್ಜಿನ್ಗೆ, ಓಕೆನಾ. ಇವಾಗ ಸ್ಟ್ರೈಟ್ ಲೈನ್ ಹಾಕೋತೀನಿ. ಇದಕ್ಕೆ ಸ್ಟ್ರೈಟ್ ಲೈನ್ ಕೂರಿಸ್ಕೊಳ್ಳಿ. ಸ್ಟ್ರೈಟ್ ಲೈನ್ ಕೂರಿಸ್ಕೊಂಡಾದಮೇಲೆ ಬ್ಯಾಕು ಇವಾಗ ನೀವು ಇಲ್ಲಿ ಹಾಫ್ ಇಂಚ್ ಬಿಡಬೇಕು ಸ್ಟಿಚಿಂಗ್ ಮಾರ್ಜಿನ್ಗೆ. ಅವ್ರದ್ದು ಬ್ಯಾಕ್ ಲೆಂತ್ ಬಂದು 11 ಇಂಚ್ ಇದೆಯಂತೆ. ನಾನು ಯಾವಾಗಲೂ ಅಷ್ಟೇ ನೆಕ್ ಡೀಪ್ ಬಂದು ನಾನು ಇದೇ ಥರನೇ ತೊಗೊಳೋದು. ನೆಕ್ ಡೀಪ್ ಬಂದು ಬ್ಯಾಕ್ ನೆಕ್ ಡೀಪ್ ಬಂದು ಅವ್ರದ್ದು 11 ಇಂಚಿದೆ. 11 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ರೆಡಿ ಬಂದು ಅವ್ರದ್ದು ರೆಡಿ ಸ್ಟ್ರಿಪ್ ಬಂದು 3 ಇಂಚಿದೆ. ಅರ್ಧ ಇಂಚ್ ಸ್ಟಿಚಿಂಗ್ ಹೋಗುತ್ತೆ. ಅರ್ಧ ಇಂಚ್ ಸ್ಟಿಚಿಂಗ್ ಹೋದರೆ 2.5 ಇಂಚ್ ಬರುತ್ತೆ. 2.5 ಇಂಚು ಬ್ಯಾಕ್ ನೆಕ್ ಡೀಪು 11 ಇಂಚಿದೆ. ಬ್ಯಾಕ್ ನೆಕ್ ಡೀಪು 11 ಇಂಚಿದೆ. ಇಲ್ಲಿ ನೆಕ್ ವಿಡ್ತು 2.3 ಬಂದಿದೆ. ನಾನು ನೆಕ್ ವಿಡ್ತು 2.3ನೇ ಇಲ್ಲಿ ಇಡ್ತಾ ಇದ್ದೀನಿ. ನೋಡಿ ನೆಕ್ ವಿಡ್ತ್ ಇಲ್ಲಿ ಏನಿದೆಯೋ ಅದನ್ನೇ ಸ್ಟ್ರೈಟ್ ನಾವು ಇಲ್ಲಿ ತೊಗೊಂಡ್ರೆ ಏನಾಗುತ್ತೆ, ಜಸ್ಟ್ ಸ್ಟ್ರೈಟಾಗಿ ಬಂದ್ಬಿಡುತ್ತೆ ಶೇಪು. ಆ ಥರ ತೊಗೋಬೇಡಿ, ಸ್ವಲ್ಪ ಹಾಫ್ ಇಂಚ್ ಜಾಸ್ತಿ ಮಾಡ್ಕೊಳ್ಳಿ. 2.2 ನೆಕ್ ವಿಡ್ತಿದೆ, ಹಾಫ್ ಇಂಚ್ ಜಾಸ್ತಿ ಬ್ರಾಡ್ಗೆ, ಓಕೆನಾ. ಬ್ರಾಡ್ಗೆ ನಾನು ಹಾಫ್ ಇಂಚ್ ಮಾತ್ರ ಜಾಸ್ತಿ ತೊಗೊಂಡಿದ್ದೀನಿ, ಯಾಕಂದರೆ ಅವ್ರದ್ದು ಶೋಲ್ಡರ್ ಡ್ರಾಪ್ ಆಗುತ್ತೆ ಮೇಡಮ್ ಅಂತ ಹೇಳ್ತಾಯಿದ್ರು. ಹಾಫ್ ಇಂಚ್ ಜಾಸ್ತಿನೇ ಇರಲಿ ಸಾಕು. ಮುಕ್ಕಾಲು ಇಂಚ್ ಬೇಕಂದರೆ ಮುಕ್ಕಾಲು ಇಂಚ್ ತೊಗೊಳ್ಳಿ, 1 ಇಂಚ್ ಬೇಕಾಗಿರೋರು 1 ಇಂಚ್ ತೊಗೊಳ್ಳಿ. ಡಿಪೆಂಡ್ ಅಪಾನ್ ನಾವು your style. ನಾನು ತೋರಿಸ್ಕೊಟ್ಟಿರೋ ಥರ ಇದು ನಾನು ಏನು ಮೆಜರ್ಮೆಂಟ್ ಹೇಳ್ಕೊಡ್ತಾ ಇದ್ದೀನೋ ಅದಕ್ಕೆ ಮಾತ್ರ ಅನ್ವಯ ಆಗುತ್ತೆ, ಎಲ್ಲ ಬ್ಲೌಸ್ ಮೆಜರ್ಮೆಂಟ್ಗೂ ಅನ್ವಯ ಆಗಲ್ಲ. ನೋಡಿ ಶೇಪು ರೌಂಡ್ ಶೇಪ್ ತೆಗಿತಾ ಇದ್ದೀನಿ.
ಬ್ಯಾಕು ರೌಂಡ್ ಶೇಪ್ ತೆಗ್ದೆ, ಬ್ಯಾಕ್ ರೌಂಡ್ ಶೇಪ್ ತೆಗ್ದೆ. ಮತ್ತು ಇದು back length, back dot length ಯಾವ ಥರ ತಗೋಬೇಕಂದ್ರೆ ಈ 1 ಇಂಚ್ ಆ್ಯಡ್ ಮಾಡಿದ್ದೀವಲ್ಲ ಇಲ್ಲಿ ಡಾಟ್ ಸ್ಪೇಸು, ಇಲ್ಲಿಂದ ಇಲ್ಲಿಗೆ ಮಿಡ್ ಮಾಡಿ ಇಲ್ಲಿಗೆ ತೊಗೋಬೇಕು. ತಗೊಂಡು ಅವ್ರ ಎದೆಯ ಸುತ್ತಳತೆ ಬಂದು 3.5 ಇದೆ. 3.5ಗೆ ನಾನು ಇಲ್ಲೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಹಾಫ್ ಇಂಚ್ ಬರಬೇಕು, ಈ ಕಡೆ ಹಾಫ್ ಇಂಚ್ ಬರಬೇಕು, 1 ಇಂಚ್ ಬರುತ್ತೆ ನೋಡಿ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, ಅದನ್ನ ಡಾಟ್ಗೆ ಹಿಂಗೆ ಮ್ಯಾಚ್ ಮಾಡುವೆ. ನಾನೇನು ಸ್ಕೇಲಲ್ಲಿ ಯೂಸ್ ಮಾಡ್ತಾಯಿಲ್ಲ, ಬಟ್ ಈ ಥರ ಮ್ಯಾಚ್ ಮಾಡ್ಕೊಳ್ಳಿ, ಓಕೆನಾ? ನೋಡ್ಕೊಳ್ಳಿ, ಇನ್ನೊಂದು ಸರಿ ಹೇಳ್ತೀನಿ. 13.5 ಪ್ಲಸ್ 1 ಇಂಚ್ 14.5 ಇಂಚ್ ಅವ್ರದ್ದು ಬ್ಲೌಸ್ ಲೆಂತ್ ಬಂದು, ಶೋಲ್ಡರ್ ಬಂದು 5.8 ಇದೆ. ಆರ್ಮೋಲ್ ಲೆಂತ್ ಬಂದು 5.8 ಇದೆ. ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಬೇಕು. ನೆಕ್ಸ್ಟು ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚ್ ಬಿಟ್ಟು ನಾವು ಆರ್ಮೋಲ್ ರೌಂಡ್ನ ಚೆಕ್ ಮಾಡಿದಾಗ ಅವ್ರದ್ದು 14.5 ಇಂಚ್ ಆರ್ಮೋಲ್ ರೌಂಡ್ ಇದೆ. ನಾವು 14.25, 14 ಅಲ್ಲ 14.5 ಇದೆ ಅವ್ರದ್ದು ಆರ್ಮೋಲ್ ರೌಂಡು. ಇಲ್ಲಿ ನಮಗೆ 7.25 ಬರ್ತಾಯಿದೆ ಆರ್ಮೋಲ್ ರೌಂಡ್ ಚೆಕ್ ಮಾಡಿದಾಗ. ಅದನ್ನ ಡಬಲ್ ಮಾಡಿದ್ರೆ 14.25 ಬರುತ್ತೆ. ನೆಕ್ಸ್ಟು ಬ್ಯಾಕ್ ಲೆಂತ್ ಬಂದು 11 ಇಂಚ್ ಇದೆ. ನೆಕ್ ವಿಡ್ತ್ ಬಂದು 2.2 ಇದೆ. ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿದೆ. ಸ್ಟ್ರೈಟ್ ಲೈನ್ ಹಾಕೊಂಡು ಕರ್ವ್ ಶೇಪ್ ಮಾಮೂಲಿ ರೌಂಡ್ ಶೇಪ್ ತೆಗ್ದಿದ್ದೀನಿ. ಮತ್ತು ಇಲ್ಲಿ ಸೊಂಟದ ಸುತ್ತಳತೆ ಬಂದು 8 ಇಂಚ್ ಇದೆ. 8 ಇಂಚ್ಗೆ 1 inch dot width add ಮಾಡಿದ್ದೀನಿ. 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿದ್ದೀನಿ. ಮಧ್ಯಕ್ಕೆ ಮಿಡ್ಗೆ ತೆಗೆದು ಇಲ್ಲಿಂದ ಇಲ್ಲಿಗೆ ಡಾಟ್ ಲೆಂತ್ನ ಮಾರ್ಕ್ ಮಾಡ್ತಾಯಿದ್ದೀನಿ, ಓಕೆನಾ? ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಕಟ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಯಾರ್ಯಾರು ನೋಡ್ತಾ ಇದ್ದೀರೋ ಅವರು ಅಪ್ಪರ್ ಚೆಸ್ಟ್ ಬಂದು 35 ಇರಬೇಕು. ನೆಕ್ಸ್ಟು ಸೊಂಟದ ಸುತ್ತಳತೆ ಎಲ್ಲ ನಾನು ಹೇಳ್ಕೊಡ್ತಾರೆ ಎಕ್ಸಾಕ್ಟಾಗಿದ್ದರೆ ಮಾತ್ರ ಆ ಥರ ಕಟ್ ಮಾಡ್ಕೊಳ್ಳಿ. ನಿಮಗೂ blouse cutting ಬೇಕಂತ ಅಂದರೆ ನಮ್ಗೆ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ಎಷ್ಟು ಎದೆ ಸುತ್ತಳತೆಗೆ ನಿಮಗೆ ಬ್ಲೌಸ್ ಮಾರ್ಕಿಂಗ್ ಬೇಕಾಗಿದೆ ಅಂತ ನಾವು ಅದನ್ನ ಕಟ್ ಮಾಡಿ ತೋರಿಸ್ಕೊಡ್ತೀವಿ, ಓಕೆನಾ? ಆರ್ಮೋಲ್ ಶೇಪ್ನ ಕಟ್ ಮಾಡಾಯಿತು. ಈಗ ನೆಕ್ಕು ಶೇಪ್ನ ಕಟ್ ಮಾಡ್ತೀನಿ. ನೆಕ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಬ್ಯಾಕು ನಾವು ಏನಿದ್ದ ಫಿಟ್ಟಿಂಗ್ ಕರೆಕ್ಟಾಗಿದೆ, ಪೇಪರ್ ನನಗೆ ಫಿಟ್ಟಿಂಗ್ ಕರೆಕ್ಟಾಗಿದೆ, ಅದಕ್ಕೆ ನಾನೇನು ಬ್ಯಾಕ್ ಇಲ್ಲಿ ಸೈಡಲ್ಲಿ ಫಿಟ್ಟಿಂಗ್ ಏನು ಕಟ್ ಮಾಡ್ತಾಯಿಲ್ಲ. ನೋಡಿ ಎಷ್ಟು ನೀಟಾಗಿ ಬಂತು ಶೇಪ್ ಎಲ್ಲ ಅಂತ. ಶೇಪ್ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಇಷ್ಟು ನೀಟಾಗಿ ಬರಬೇಕು. ರೌಂಡ್ ಶೇಪ್ ಬೇಕಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ತೊಗೊಂಡು ತೊಗೋದು. ಇದು ಬ್ರಾಡ್ ನೆಕ್ಕೆ ಈ ಥರ ತೆಗ್ದಿದ್ದೀವಿ, ಓಕೆನಾ? ಬ್ಯಾಕ್ ರೆಡಿ ಆಯಿತು. ಈಗ ನಾವು ಫ್ರಂಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಯಾವ ಥರ ಕಟ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಫ್ರಂಟು ನಾವು ಬ್ಯಾಕ್ ಯಾವ ಥರ ತಗೋತೀವೋ ಫ್ರಂಟು ಅದೇ ಥರನೇ ತೊಗೊಬಿಡ್ತೀವಿ. ಇದು ಸಾಲಲ್ಲ, ಅದು 13.5 ಇದೆ. ಇದು ಸ್ಲೀವ್ಗೆ ಆಗುತ್ತೆ ಪೇಪರು. 13.5 ಪ್ಲಸ್ 1 ಇಂಚ್ 14.5 ಬ್ಯಾಕಿಗೆ ಅದಾಯಿತು. ಈಗ 13.5 ಪ್ಲಸ್ 2 ಇಂಚ್ 15.5 ಬೇಕು. 15.5 ಅದು ಪೇಪರ್ ಲೆಂತ್ ಇಲ್ಲ, ನಂಗೆ ನೋಡೋದಕ್ಕೆ ಗೊತ್ತಾಗ್ತಾ ಇದೆ, ಯಾಕಂದರೆ ನಾವು ಮಾಡಿ ರೂಢಿ ಇದೆ ಅಲ್ವಾ, ಅದಕ್ಕೇ. ನೋಡಿ 13.5ಕ್ಕೆ 2 ಇಂಚ್ನ ಆ್ಯಡ್ ಮಾಡ್ತಾಯಿದ್ದೀನಿ. 13.5ಕ್ಕೆ 2 ಇಂಚ್ನ ಆ್ಯಡ್ ಮಾಡಿದ್ರೆ 15.5 ಆಗುತ್ತೆ. 13.5ಕ್ಕೆ 2 ಇಂಚ್ನ ಆ್ಯಡ್ ಮಾಡಿದ್ರೆ 15.5 ಆಗುತ್ತೆ. 15.5ಕ್ಕೆ ಸ್ಟ್ರೈಟ್ ಲೈನ್ ಹಾಕಬೇಕು.
13.5ಕ್ಕೆ 2 ಇಂಚ್ನ ಆ್ಯಡ್ ಮಾಡಿದ್ರೆ 15.5 ಬಂತು. ನೆಕ್ಸ್ಟ್ ಅವ್ರದ್ದು ಶೋಲ್ಡರ್ ಎಷ್ಟಿದೆ? 5.8 ಇದೆ. 5.8 ಶೋಲ್ಡರು. ಆರ್ಮೋಲ್ ಲೆಂತ್ ಬಂದು 5.8, ಶೋಲ್ಡರ್ ಬಂದು 5.8, ಎದೆಯ ಸುತ್ತಳತೆ ಬಂದು 8.75, 8.75, 8.75. ಹಾಫ್ ಇಂಚು ಡಾಟ್ಗೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ಇದನ್ನು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕಿ. ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ. ಮಾರ್ಕ್ ಮಾಡಿದ್ಮೇಲೆ ಆರ್ಮೋಲ್ ರೌಂಡ್ ಶೇಪ್ ಕೊಡಿ. ಆರ್ಮೋಲ್ ರೌಂಡ್ ಶೇಪ್ ಕೊಡಿ, ಓಕೆನಾ? ಆರ್ಮೋಲ್ ರೌಂಡ್ ಶೇಪ್ ಆಯಿತು. ನೆಕ್ಸ್ಟು ಶೋಲ್ಡರ್ ಪಟ್ಟಿ ಬಂದು 3.5 inch. Front neck deep ಬಂದು ಮುಂಭಾಗದ ನೆಕ್ 6.5 ಇಂಚಿದೆ. ಮುಂಭಾಗದ ನೆಕ್ಕು 6.5 ಇಂಚಿದೆ. ನೆಕ್ಸ್ಟು 2.2 ನೆಕ್ ವಿಡ್ತು 2.2 ಇದೆ. ನೆಕ್ ವಿಡ್ತು 2.2. ನೆಕ್ಗೆ ಬ್ರಾಡ್ ಬೇಕು ಫ್ರಂಟ್ಗೆ ಅಂದರೆ ಕಾಲು ಇಂಚ್ ಮಾತ್ರ ಜಾಸ್ತಿ ಮಾಡ್ಕೊಳ್ಳಿ ನೀವು. ಎರಡು ಕಾಲು ಕಾಲು ಇಂಚ್ ಜಾಸ್ತಿ 2.5. ನೀವು ನೆಕ್ ಶೇಪ್ನೆಲ್ಲ ನೀವು ಆರ್ಮಲ್ ಕರ್ವ್ ಸ್ಕೇಲಲ್ಲಿ ತೆಗಿಬೋದು. ಅದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಎಕ್ಸ್ಪೀರಿಯೆನ್ಸ್ ಇರೋರಿಗೆಲ್ಲ ಗೊತ್ತಿರುತ್ತೆ ಬಿಡಿ ಆರ್ಮಲ್ ಕರ್ವ್ ಸ್ಕೇಲ್ ಅಂದ್ರೇನೆ ಅಂತ. ಫ್ರಂಟ್ ನೆಕ್ ಡೀಪ್ ಆಯಿತು. ನೆಕ್ಸ್ಟ್ ನೀವು ಪಟ್ಟಿ ಬಂದು ಉಕ್ಸ್ ಪಟ್ಟಿ ಮತ್ತು ಇದು ಪಟ್ಟಿ ಬಂದು 3.5 ಇಂಚ್. ಬ್ಲೌಸ್ ಪಟ್ಟಿ ಬಂದು ಫ್ರಂಟ್ ಪಟ್ಟಿ ಬಂದು 3.5 ಇಂಚು. ಇಲ್ಲಿಂದ ಇಲ್ಲಿಗೆ 2.5 ಇಂಚು. ಈ ಕಡೆ ಉಕ್ಸ್ ಪಟ್ಟಿ ಕಡೆ 3.5, ಫಿಟ್ಟಿಂಗ್ ಸೈಡು 2.5. ಅವ್ರದ್ದು ಸೊಂಟದ ಸುತ್ತಳತೆ ಬಂದು 8 ಇಂಚಿದೆ. ಸೊಂಟದ ಸುತ್ತಳತೆ 8 ಇಂಚು. ನಿಮ್ಮದು 35 ಎದೆಯ ಸುತ್ತಳತೆಗೆ 2.5ನೂ ತೊಗೋಬೋದು, ಎರಡು ಕಾಲು ತೊಗೋಬೋದು. ಡಾಟ್ ಬಿಡ್ತು ಎರಡು ಕಾಲು ತೊಗೋತೀನಿ. ಮತ್ತು ಸ್ಟಿಚಿಂಗ್ ಮಾರ್ಜಿನ್ಗೆ 2 ಇಂಚು. ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ, ಸ್ಟ್ರೈಟ್ ಲೈನು. ನೆಕ್ಸ್ಟ್ ನಾನು ಹೇಳಿದ್ದೆ 2.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು ಅಂತ. 2.5 ಇಂಚ್ ಮಾರ್ಕ್ ಮಾಡ್ಕೊಂಡು ಮಿಡ್ಗೆ ಕರೆಕ್ಟಾಗಿ ಬರಬೇಕು. ಮಿಡ್ ಬಂದು ಇಲ್ಲಿಂದ ಈ ಥರ ಶೇಪ್ನ ತೆಗೀರಿ, ಕರ್ವ್ ಶೇಪ.
ಈ ಥರ ಕರ್ವ್ ಶೇಪ್ ತೆಗಿಬೇಕು. ನೆಕ್ಸ್ಟ್ ಇದು 35 ಎದೆ ಸುತ್ತಳತೆ 35 ಇಂಚ್ ಇದೆ. 3.5 ಇಂಚ್, 3.5 ಇಂಚು ಏನೋ ಇದು ಡಾಟ್ ಇಲ್ಲಿಂದ ಇಲ್ಲಿಗೆ ಪಟ್ಟಿಯಿಂದ ಡಾಟ್ ತೆಗಿಯೋಕ್ಕೆ ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ಮಾರ್ಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2.25 ಇಂಚ್ ಮಾರ್ಕ್ ಮಾಡಿ. 2.25 ಇಂಚ್ ಮಾರ್ಕ್ ಮಾಡಿಬಿಟ್ಟು ಮಿಡ್ಗೆ ಈ ಥರ ಟೇಪ್ನ ಇಟ್ಕೊಳ್ಳಿ. 2.25 ಇಂಚ್ನ ಮಿಡ್ಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಅವ್ರದ್ದು 9.5 ಪ್ಲಸ್ ಅರ್ಧ ಇಂಚ್ 10 ಇಂಚ್ ಬರುತ್ತೆ. 10 ಇಂಚಿಂದ ಕೆಳಗಡೆ 3/4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. 3/4 ಇಂಚ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟ್ ಲೈನ್ ಹಾಕಿ. ಇಲ್ಲಿಗೊಂದು ಸ್ಟ್ರೈಟ್ ಲೈನ್ ಹಾಕಿ, ಇಲ್ಲಿಗೊಂದು ಸ್ಟ್ರೈಟ್ ಲೈನ್ ಹಾಕಿ, ಈ ಕಡೆ ಸೈಡ್ ಇದೇನು ಗೊತ್ತಲ್ವ ನಿಮಗೆ? ನೋಡಿ, ಇಲ್ಲಿಂದ ಇಲ್ಲಿಗೆ 3.5, ಇಲ್ಲಿಂದ ಆಚೆಗೆ 2 2 2 ಕಾಲು ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 9.5 ಪ್ಲಸ್ ಅರ್ಧ, ಇಲ್ಲಿಂದ ಇಲ್ಲಿ ಕೆಳಗಡೆ 3/4 ಇಂಚು. ರೆಡಿ. ನಮಗೆ ಡಾಟ್ ಲೆಂತ್ ಸಿಕ್ಕಿತು 2.25 ಇಂಚ್. ಇಲ್ಲಿ ಎಷ್ಟಿದೆಯೋ ಡಾಟ್ ವಿಡ್ತ್ ಎಷ್ಟಿದೆಯೋ ಡಾಟ್ ಲೆಂತ್ ಕೂಡ ಅಷ್ಟೇ ಸಿಕ್ಕಿದೆ. ನೆಕ್ಸ್ಟ್ ನಾವು ಇಲ್ಲಿಂದ ಇಲ್ಲಿಗೆ 1.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. 1.5 ಇಂಚ್ ಮಾರ್ಕ್ ಮಾಡಿಕೊಂಡು ಡಾಟು ಎರಡನೇ ಡಾಟ್ ಲೆಂತ್ ಎಷ್ಟು ಸಿಕ್ಕಿದೆ ನಮಗೆ ಅಂದರೆ 2.6 ಸಿಕ್ಕಿದೆ. 2.6 ನೋಡಿ, 5.75 ಇಲ್ಲಿಗೆ ಈ ಡಾಟ್ ಫ್ರಂಟ್ ನೆಕ್ ಡೀಪಿಂದ ಪಟ್ಟಿವರೆಗೆ ಮಿಡ್ಗೆ ಇಟ್ಕೊಂಡು, ಮಿಡ್ಗೆ ಇಟ್ಕೋಬೇಕು. ಟೇಪ್ನ ಇಟ್ಕೊಂಡ್ರೆ ಇಲ್ಲಿಗೆ ಮಿಡ್ ಬರುತ್ತೆ. ನೆಕ್ಸ್ಟು 2.7, 2.6, 2.6 ಒಂದು ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೆಕೆಂಡ್ ಡಾಟ್ ಆಯಿತು. ಈಗ ಮೂರನೇ ಡಾಟು ಈ ಥರ ಕ್ರಾಸಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ 3.5ಗೆ ಮಾರ್ಕ್ ಮಾಡ್ಕೊಳ್ಳಿ, ಸಾಕು. 3.5ಗೆ ಮಾರ್ಕ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2.25 ಇಂಚ್, ಇಲ್ಲಿಂದ ಇಲ್ಲಿಗೆ 2 ಇಂಚ್. ಇದು ನಾಲ್ಕನೇ ಡಾಟ್ ಆಯಿತು. ನಾಲ್ಕನೇ ಡಾಟ್ ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂತ ಅಂದರೆ ಏನು ಮಾಡಿ ಅಂದರೆ ಕನ್ಫ್ಯೂಸ್ ಆಗ್ಬಿಟ್ಟಿರುತ್ತೆ, ಸ್ಟಾರ್ಟಿಂಗ್ ನೋಡ್ತಾರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಹಾಫ್ ಇಂಚ್ ಇಲ್ಲಿ ಮಾರ್ಕ್ ಮಾಡಿಬಿಟ್ಟು ಈ ಥರ ಕ್ರಾಸಾಗಿ ಶೇಪ್ ತಗೊಂಡ್ರೆ ಈ ನಾಲ್ಕನೇ ಡಾಟ್ ಬರಲ್ಲ. ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ, ಓಕೆನಾ? ನೋಡಿ, ಇವಾಗ ರೆಡಿ ಆಯಿತು. ಫ್ರಂಟ್ ನೆಕ್ ಮುಂದಿನ ಭಾಗದ ಉದ್ದ ಒಂದು 13.5 ಪ್ಲಸ್ 2 ಇಂಚ್ 15.5 ಇಂಚು. ಇದರಲ್ಲೇ ಪಟ್ಟು ಕ್ರಾಸ್ ಪಟ್ಟಿ ಕೂಡ ಇದರಲ್ಲೇ ಬರುತ್ತೆ. ಎಲ್ಲ ರೆಡಿ ಇದರಲ್ಲೇ ಬರುತ್ತೆ. ಎಕ್ಸ್ಟ್ರಾ ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಟೈಮ್ ನಾನು ಬ್ಲೌಸ್ ಪೀಸ್ ಮೇಲೆ ಮಾರ್ಕ್ ಮಾಡಿ ತೋರಿಸ್ತೀನಿ ಯಾವ ಥರ ಮಾರ್ಕ್ ಮಾಡ್ತೀನಿ ಅಂತ. 13.5 ಪ್ಲಸ್ 2 ಇಂಚ್ 14.5 15.5 ಇಂಚು. ಫ್ರಂಟ್ ನೆಕ್ ಡೀಪ್ ಬಂದು 6.5 ಇಂಚು. ಶೋಲ್ಡರ್ ಬಂದು 5.8, ಆರ್ಮೋಲ್ ಲೆಂತ್ ಬಂದು 5.8, ಮತ್ತು ಎದೆ ಸುತ್ತಳತೆ 8.75, ಅರ್ಧ ಇಂಚು ಡಾಟ್ ಹಿಡಿಯೋಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ, 2 ಇಂಚ್ ಎಕ್ಸ್ಟ್ರಾ ಪಟ್ಟಿ. ನೆಕ್ಸ್ಟ್ ಬಂದು ಈ ಕಡೆಯಿಂದ ಪಟ್ಟಿ ಕ್ರಾಸ್ ಪಟ್ಟಿ 3.5 ಇಂಚು, ಈ ಕಡೆಯಿಂದ ಬಂದು ಕ್ರಾಸ್ ಪಟ್ಟಿ 2.5 ಇಂಚು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ಮಾರ್ಕ್ ಮಾಡಿದ್ದೀನಿ. 3.5 ಇಂಚ್ ಮಾರ್ಕ್ ಮಾಡಿ ಡಾಟ್ ವಿಡ್ತು 2.2, ಡಾಟ್ ಲೆಂತು 2.2ನೇ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚ್ ಬಂತು ಇದು ಡಾಟ್ ಸ್ಪೇಸ್ ಯಾವ ಥರ ತಗೊಳ್ಳೋ ಅಂತ ಹೇಳಿದ್ದೀನಿ. ಇಲ್ಲಿಂದ ಇಲ್ಲಿಗೆ 2.6 ಬಂದಿದೆ. ಇದು 3.5 ಇಂಚ್ ತಗೊಳ್ಳಿ. ಇಲ್ಲಿಂದ ಇಲ್ಲಿಗೆ 2.2, ಇಲ್ಲಿಂದ ಇಲ್ಲಿಗೆ 2 ಇಂಚ್ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ಅವ್ರದ್ದು ಸೊಂಟದ ಸುತ್ತಳತೆ ಬಂದು 8 ಇಂಚ್ ಇದೆ. ಮತ್ತು 2.25 ಇಂಚು ಡಾಟ್ ವಿಡ್ತು, 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ಈಗ ನೋಡಿ ಕಟ್ ಮಾಡ್ತೀನಿ ನಾನು.
ಅದು ಯಾವ ಥರ ಮಾರ್ಕ್ ಮಾಡಿದ್ದೀನೋ ಅದೇ ಥರನೇ ಕಟ್ ಮಾಡ್ತಾಯಿದ್ದೀನಿ. ನಾನು ಹೇಳೋದು ಪ್ರತಿಯೊಂದು ಪಾಯಿಂಟ್ನು ನೀವು ಕಿವಿಯಲ್ಲಿ ಇಟ್ಕೊಂಡು ಕಟ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಏನಪ್ಪ ನೀವೇ ಮಿಸ್ಟೇಕ್ ಮಾಡಿಕೊಂಡು ರಾಂಗ್ ಮಾಡ್ಕೋತೀರಾ. ಕ್ರಾಸ್ ಪಟ್ಟಿನೂ ಕೂಡ ಕಟ್ ಮಾಡಿದೆ. ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಂಡ್ಮೇಲೆ ನಿಮಗೆ ಇದು 4ನೇ ಡಾಟ್ ಬೇಡ ಅಂತಂದರೆ ಇಲ್ಲಿ ಹಾಫ್ ಇಂಚ್ ಎಗ್ರಿಸ್ಕೊಳ್ಳಿ, ಬಟ್ಟೆನ ಹಾಫ್ ಇಂಚ್ಗೆ ಕಟ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಕ್ರಾಸ್ ಪಟ್ಟಿನೂ ಕೂಡ ರೆಡಿ ಆಯಿತು, ಫ್ರಂಟು ರೆಡಿ ಆಯಿತು. ನೀಟಾಗಿ ಬಂತಲ್ವಾ? ಫ್ರಂಟು, ಕ್ರಾಸ್ ಪಟ್ಟಿ ಮತ್ತು ಬ್ಯಾಕು ಇಷ್ಟು ರೆಡಿ ಆಯಿತು. ಮತ್ತು ತೋಳು, ತೋಳಲ್ಲಿ ಮೇಡಮ್ ತೋಳು ಮೇಲ್ಗಡೆ ಸೇತ್ಕೋತಾ ಇದೆ, ಮತ್ತು ತೋಳಲ್ಲಿ ರಿಂಕಲ್ಸ್ ಬರ್ತಾ ಇದೆ ಅನ್ನೋರು ತುಂಬ ಜನ ಇದ್ದೀರಾ. ಅದನ್ನು ಈ ರಿಂಕಲ್ಸ್ ಬರ್ದಿರೋ ಥರ ಹೇಳ್ಕೊಡ್ತೀನಿ. ಯಾಕಂದರೆ ಇವರು ಅಷ್ಟೇ ನನ್ನ ತೋಳಿನ ಪ್ರಾಬ್ಲಮ್ ಇಲ್ಲ, ಬ್ಯಾಕ್ ಮಾತ್ರ ಕೊಡಿ ಅಂದರು. ಒಬ್ಬೊಬ್ಬರು ಮೆಜರ್ಮೆಂಟ್ ಒಂದೊಂದು ಥರ ಇರುತ್ತೆ. ನಾನು ಹೇಳ್ಕೊಡೋ ಮೆಜರ್ಮೆಂಟ್ನೇ ದಯವಿಟ್ಟು ಫಾಲೋ ಮಾಡಿ, ನಿಮ್ಗೇನು ಪ್ರಾಬ್ಲಮ್ಸ್ ಬರಬಾರ್ದು ಅಂದರೆ. ಅವ್ರದ್ದು ತೋಳಿನ ಉದ್ದ ಬಂದು 9.5 ಇದೆ, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿದ್ರೆ 10.5 ಇಂಚ್ ಆಗುತ್ತೆ. 10.5 ನೋಡಿ, ಫೋಲ್ಡಿಂಗ್ ನನ್ನ ಸೈಡ್ ಇಟ್ಟಿದ್ದೀನಿ, ಓಪನ್ ಆ ಸೈಡ್ ಇಟ್ಟಿದ್ದೀನಿ. 10.5 ಇಂಚ್ ಆಗುತ್ತೆ. 10.5ಗೆ ನಾನು ಆರ್ಮೋಲು ಶೇಪ್ ತೆಗಿಯೋಕ್ಕೆ 3.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಆರ್ಮೋಲ್ ಶೇಪ್ ತೆಗಿಯೋಕ್ಕೆ 3.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರದ್ದು ಎದೆ ಸುತ್ತಳತೆ 35 ಇಂಚಿದೆ, ಅದಕ್ಕೆ 3.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ತಾಯಿದ್ದೀನಿ ಈ ಥರ. ಇದು ಅಷ್ಟೇ ಸ್ಟ್ರೈಟ್ ಲೈನ್ ಈ ಥರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅವ್ರದ್ದು ಆರ್ಮೋಲು ಶೇಪ್ ಬಂದು 7.25 ಇಂಚ ಬಂದಿದೆ. 7.25 ಇಂಚ್, 7.25 ಇಂಚ್ಗೆ ಇಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. 7.25 ಇಂಚ್ ಮಾರ್ಕ್ ಮಾಡಿ ಮಿಡ್ಗೆ ಈ ಥರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಿಡ್ಗೆ ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಕ್ರಾಸಾಗಿ ಒಂದು ಲೈನ್ ಹಾಕ್ತಾ ಇದ್ದೀನಿ. ಈ ಲೈನ್ಗೆ ಈ ಲೈನ್ಗೆ ಜಾಯಿನ್ ಮಾಡಿದೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1 ಇಂಚ್ ಮಾರ್ಕ್ ಮಾಡಿಕೊಂಡು ಇವಾಗ ಆರ್ಮೋಲ್ ಶೇಪ್ನ ತೆಗಿತಾ ಇದ್ದೀನಿ. ಇಲ್ಲಿಗೆ 3/4 ಇಂಚು, ಇಲ್ಲಿಗೆ 1/4 ಇಂಚು ತೋರಿಸ್ಕೊಡ್ತೀನಿ. ಇಲ್ಲಿಂದ ಇಲ್ಲಿಗೆ 3/4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ, 3/4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 1/4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ತೋರಿಸ್ತೀನಿ ಶೇಪ್ ತೆಗಿಯೋದು ಯಾವ ಥರ ಅಂತ. ಇಲ್ಲಿ 1 ಇಂಚು, ಇಲ್ಲಿ 3/4 ಇಂಚು, ಇಲ್ಲಿ 1/4 ಇಂಚು. 3/4 ಇಂಚ್ಗೆ ಈ ಥರ, ಇನ್ನೂ ಸ್ವಲ್ಪ ಈ ಥರನೇ ತೊಗೊಂಡ್ರೆ ಆಯಿತು. ಇಲ್ಲಿಂದ ಇಲ್ಲಿಗೆ ಮಿಡ್ಗೆ ಯಾವ ಥರ ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಮಿಡ್ ತೊಗೊಳ್ಳಿ, ಇಲ್ಲಿಗೆ ಬರ್ತಾ ಇದೆ 1/4 ಇಂಚು, ಇಲ್ಲಿ 1/4 ಇಂಚು ತೊಗೊಳ್ಳಿ. ಈ ಥರ ಶೇಪ್ ತೆಗಿಬೇಕು. 1 ಇಂಚ್ ಮಾರ್ಕ್ ಮಾಡಿ ಈ ಥರ ಶೇಪ್ ತೆಗಿಬೇಕು. ನೆಕ್ಸ್ಟ್ ಇದು ಹಾಫ್ ಇಂಚ್ಗೆ ಬ್ಯಾಕು. ಇದು ಫಸ್ಟ್ ಮಾರ್ಕ್ ಮಾಡಿದ್ದು ಬ್ಯಾಕ್ ಬರುತ್ತೆ, ಈಗ ಮಾರ್ಕ್ ಮಾಡ್ತಾ ಇರೋದು ಫ್ರಂಟ್ ಬರುತ್ತೆ. ಈ ಥರ ಶೇಪ್ ತಗೊಳ್ಳಿ. ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಕಾಣಿಸ್ತಾ ಇಲ್ಲ ಅಂತಂದರೆ ಸ್ವಲ್ಪ ಡಾರ್ಕ್ ಮಾಡ್ತಾ ಇದ್ದೀನಿ. ಇದು ಬ್ಯಾಕಿಗೆ ಬರುತ್ತೆ, ಇದು ಫ್ರಂಟಿಗೆ ಬರುತ್ತೆ, ಓಕೆನಾ? ನೆಕ್ಸ್ಟು ತೋಳಿನ ಅಗಲ ಬಂದು 5.5 ಇಂಚ್, ತೋಳಿನ ಅಗಲ 5.5 ಇಂಚು.
ತೋಳಿನ ಅಗಲ ಬಂದು 5.5 ಇಂಚು, ಮತ್ತು ಇದಕ್ಕೆ 2 ಇಂಚು ಆ್ಯಡ್ ಮಾಡ್ತಾಯಿದ್ದೀನಿ, 7.5 ಇಂಚು. ನೆಕ್ಸ್ಟು ನಾನು ಅಷ್ಟೇ ಇಲ್ಲಿ 2 ಇಂಚು ಆ್ಯಡ್ ಮಾಡ್ತಾಯಿದ್ದೀನಿ. 2 ಇಂಚು ಆ್ಯಡ್ ಮಾಡಿದ್ಮೇಲೆ ಇಲ್ಲಿ 1/4 ಇಂಚು ಡೌನಿಂಗ್ ಇಳಿಗಿಸ್ಕೊಳ್ಳಿ. ಹಿಂಗೆ 1/4 ಇಂಚ್ ಡೌನಿಂಗ್ ಇಳಿಗಿಸ್ಕೊಂಡು ಈ ಕಡೆಯಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಏನು ಮಾಡಿ ಅಂದರೆ ಈ ಥರ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕಿ. ಹೇಳ್ತೀನಿ ನೋಡಿ, 9.5 ಪ್ಲಸ್ 1 ಇಂಚ್ 10.5 ಇಂಚ್, 10.5 ಇಂಚ್ ಒಂದು ಮಾರ್ಕ್ ಮಾಡಿದ್ದೀನಿ. ನಾವು ಆರ್ಮೋಲ್ ಶೇಪ್ ತೆಗಿಯೋಕ್ಕೆ ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ 3.5 ಇಂಚ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಏನಪ್ಪ ಎಷ್ಟು ಆರ್ಮೋಲ್ ರೌಂಡ್ ಬಂದಿದೆ, ನಾವು ಬ್ಲೌಸ್ ಕಟ್ ಮಾಡಿದಾಗ ಆರ್ಮೋಲ್ ರೌಂಡ್ನ ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಅದ್ರ ಮಿಡ್ ಪಾಯಿಂಟ್ ಇಲ್ಲಿಗೆ ಒಂದು ತೊಗೊಂಡಿದ್ದೀನಿ, ಇದ್ರ ಮಿಡ್ ಪಾಯಿಂಟ್ ಇಲ್ಲಿಗೆ ಒಂದು ತೊಗೊಂಡಿದ್ದೀನಿ. ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿದ್ದೀನಿ, ಇಲ್ಲಿಗೆ 3/4 ಇಂಚ್ ಮಾರ್ಕ್ ಮಾಡಿದ್ದೀನಿ, ಇಲ್ಲಿಗೆ 1/4 ಇಂಚ್ ಮಾರ್ಕ್ ಮಾಡಿದ್ದೀನಿ. ಇದನ್ನ ಶೇಪು ಬ್ಯಾಕಾಗಿ ತೆಗ್ದೆ. ತೆಗ್ದಾದ್ಮೇಲೆ ಇದು ಫ್ರಂಟ್ಗೆ ಈ ಥರ ಶೇಪ್ನ ಇಲ್ಲಿಗೆ ತೆಗ್ದೆ. ಓಕೆನಾ? ಇದು 5.5 ಇಂಚ್, ಇಲ್ಲಿಂದ ಇಲ್ಲಿಗೆ 2 ಇಂಚು. ತೋಳು ಕಟಿಂಗ್ ಆಗೋಯ್ತು. ತುಂಬ ಸುಲಭ ಅಂದರೆ ಸುಲಭ. ನೋಡಿ, ಈ ಥರ ತೋಳನ್ನ ಕಟ್ ಮಾಡ್ತಾಯಿದ್ದೀನಿ. ನಂದು ಎಷ್ಟು ನೀಟಾಗಿ ಬರುತ್ತೆ ಸ್ಪೇಸ್ ನೋಡ್ಕೊಳ್ಳಿ. ಮಾತ್ರ ಇದು ನಿಜವಾಗ್ಲೂ ರಿಂಕಲ್ಸ್ ಬರಲ್ಲ, ತೋಳು ಮೇಲ್ಗಡೆ ಸೇದ್ಕೊಳ್ಳಲ್ಲ. ಅದು ಯಾಕೆ ರಿಂಕಲ್ಸ್ ತೋಳು ಮೇಲ್ಗಡೆ ಸೇದ್ಕೊಳ್ಳುತ್ತೆ ಅಂತ ರೀಸನ್ ಹೇಳ್ತೀನಿ. ನಮ್ಮ ಬ್ಲೌಸ್ ಈ ಥರ ಕಟ್ ಮಾಡಿದ್ರು ತೋಳು ಮೇಲ್ ಸೇದ್ಕೊತಾ ಇದ್ದೀನಿ ಅನ್ನೋದಕ್ಕೆ ಏನು ರೀಸನ್ ಹೇಳ್ತೀನಿ. ಬ್ಯಾಕ್ ಇದು ಫ್ರಂಟ್ ಕಟ್ ಮಾಡಿದೆ, ಬ್ಯಾಕಿಗೆ ಕಟ್ ಮಾಡಿದೆ. ನೋಡಿ, ನೀವು ಇಲ್ಲಿ ತೋಳಿನ ರೌಂಡ್ನ ನೀಟಾಗಿ ಫಿಟ್ಟಿಂಗ್ ಕೊಟ್ಟಿರಬೇಕು. ಇಲ್ಲೇನಾದರೂ ನೀವು ಟೈಟ್ ಮಾಡಿದರೆ ಅದೇನಾಗುತ್ತೆ, ರಿಂಕಲ್ಸ್ ರಿಂಕಲ್ಸ್ ಆಗ್ಬಿಟ್ಟು ತೋಳು ಮೇಲ್ಕ್ ಹೋಗೋ ಚಾನ್ಸಸ್ ಇರುತ್ತೆ. ನೀವು ತೋಳಿನ ಅಗಲನ ನೀಟಾಗಿ ಫಿಟ್ಟಿಂಗ್ ಕೊಟ್ಟಿದ್ರೆ ಮಾತ್ರ ಅದು ಮೇಲಕ್ಕೆ ಹೋಗಲ್ಲ, ಮತ್ತು ಬಿಗ್ಗಿ ಆಗಲ್ಲ, ಮತ್ತು ರಿಂಕಲ್ಸ್ ಬರಲ್ಲ. ಓಕೆನಾ? ನೋಡಿ, ಇದು ಬ್ಯಾಕ್ ಶೇಪು, ಇದು ಫ್ರಂಟ್ ಶೇಪು. ನೀಟಾಗಿ ಗೊತ್ತಾಗ್ತಾ ಇದೆ. ಇದು ಬ್ಯಾಕು, ಇದು ಫ್ರಂಟು. ನೀಟಾಗಿ ಗೊತ್ತಾಗ್ತಾ ಇದೆ ಏನಪ್ಪ ಶೇಪಲ್ಲೇ. ನಿಮಗೆ ಏನಾದರೂ ಕನ್ಫ್ಯೂಷನ್ ಆಗುತ್ತೆ ಅಂದರೆ ಮಿಡ್ಗೊಂದು ಮಾರ್ಕು ಮತ್ತು ಇಲ್ಲಿಗೊಂದು ಮಾರ್ಕ್ ಕೊಟ್ಬಿಡಿ, ರೆಡಿ ಆಯಿತು. ಪೇಪರ್ ಕಟ್ಟಿಂಗ್ಗೆ ತೋರಿಸ್ತಾ ಇದ್ದೀರಾ ಮೇಡಮ್, ಬಟ್ಟೆ ಮೇಲೆ ಕಟ್ ಮಾಡಿ ತೋರಿಸಿ ಅಂತ ಯಾರಾದರೂ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿದ್ರೆ ಮಾತ್ರ ನಾನು ತೋರಿಸ್ಕೊಡ್ತೀನಿ. ಯಾಕಂದರೆ ನಿಮ್ಗೆ ಏನು ಡೌಟ್ಸ್ ಇದೆಯೋ ಅದನ್ನ ಬ್ಲೌಸು ಮತ್ತು cutting, frocks, long gowns, lehenga, churidar ಆ ಥರ ಎಲ್ಲ ಏನು ಡೌಟ್ಸ್ ಇದೆಯೋ, pushpak pant cutting, semi Patiala, Patiala ಆ ಥರದ್ರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ನಿಜವಾಗ್ಲೂ ನಾನು ಅವತ್ತೇನು ದಿನ ತೋರಿಸ್ಕೊಟ್ಟಿಲ್ಲ ಅಂದರೂ ಒಂದಿನಾದ್ರೂ ಬಿಟ್ಟು ನಾನು ವೀಡಿಯೋ ಮಾಡಿ ತೋರಿಸೇ ತೋರಿಸ್ತೀನಿ. ಯಾಕಂದರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಂಬ್ರಾಯ್ಡ್ರಿ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಜಾಸ್ತಿ ವೀಡಿಯೋಸ್ ಮಾಡ್ತಾ ಇರೋದ್ರಿಂದ ಕೆಲವೊಂದು ಡೌಟ್ಸ್ ಇರೋರು ಮಾತ್ರ ನಾನು ಈ ಥರ ಕ್ಲಾರಿಫೈ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. Thank you so much for watching all viewers, YouTubers. Thank you so much. ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಮತ್ತು ನಮ್ಮ ಎಂಬ್ರಾಯ್ಡ್ರಿ ಸ್ಟೂಡೆಂಟ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ನಾನು ಏನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನೋ ದಯವಿಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಿ ಫಸ್ಟು. ಯಾಕಂದರೆ ನಾವು ಕ್ಲಾಸ್ ವೈಸ್ ಹೋಗ್ತಾ ಇರ್ತೀವಿ, ಮತ್ತು ಅದು ಫಿನಿಶಿಂಗ್ ಆ ಥರ ಬರುತ್ತೆ. ಒಂದೊಂದೇ ಸ್ಟಿಚ್ನ ನಾವು ಮಾರ್ಕ್ ಮಾಡಿದ್ರೆ ಆ ಥರ ಫಿನಿಶಿಂಗ್ ಬರುತ್ತೆ, ಇಲ್ಲಾಂದರೆ ಅದು ಯಾವುದೇ ಕಾರಣಕ್ಕೂ ಬರಲ್ಲ. ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇರೋದು ಒಂದೇ, ನಾನು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ನಾವೇನು ವೀಡಿಯೋಸಲ್ಲಿ ತರಬೇತಿ 1ರಿಂದ ತರಬೇತಿ 10ರವರೆಗೂ ಹೋಗಿದ್ದೀವಿ, ಈಗ ಏನು ಕ್ಲಾಸ್ ವೈಸ್ ತೋರಿಸ್ತಾ ಇದೀವೋ ಅದನ್ನೇ ಪ್ರಾಕ್ಟೀಸ್ ಮಾಡಿ. ಬೇರೆ ಎಲ್ಲ ಪ್ರಾಕ್ಟೀಸ್ ಮಾಡಿ ಮಾಡಬೇಡಿ ಅಂತ ಹೇಳಲು, ಆ ಥರ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಹ್ಯಾಂಡ್ ಈಸಿಯಾಗಿ ಮೂವ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all YouTube viewers. Comments ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. Thank you so much.